BJP ಅವರು ಮುಸ್ಲಿಂ ವಿರೋಧಿಗಳು ಅಂತ ಹೇಳ್ತಾರೆ ಸರ್. ಎಡಭಾಗದಲ್ಲಿ ಕೂತಿರೋನು ಮುಸ್ಲಿಂ ಹುಡುಗ, ಹಿಂದೆ ಕೂತಿರೋರು ಮುಸ್ಲಿಂ. ಏನ್ ಹೇಳ್ತೀರಿ ಸರ್?
ಇಲ್ಲ, ಭಾರತೀಯ ಜನತಾ ಪಕ್ಷ ಎಲ್ಲರಿಗೂ ಸಮಾನವಾಗಿ ನೋಡಕ್ತದೆ.
ಹಾ ಹಾ Okay, ನಮ್ಮ ಬೆಲ್ಲದ್ ಸಾಹೇಬ್ರು?
ಅದ್ರೊಳಗೆ don't way. ಬೆಲ್ಲ ಸಾಹೇಬ್ರು ನಮ್ ಕರ್ಕೊಂಡು ಮಾಡ್ತಾರಲ್ಲ, ನಾವು ಅದೇವಿಲ್ಲ ಅವ್ರ ಕೂಡ. ಅವ್ರು ಯಾವತ್ತೂ ಭೇದ ಭಾವ ಮಾಡಿಲ್ಲ.
ಓಕೆ.
ಆಮೇಲೆ ಅಭಿವೃದ್ಧಿ ಕಾರ್ಯೊಳಗ ಮುಸ್ಲಿಂ ಜನ ಎಲ್ಲಿದಾರ ಅಲ್ಲಿ ಜಾಸ್ತಿ ಒತ್ತು ಕೊಟ್ರ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಧಾರವಾಡದಲ್ಲಿ ಯಾವುದೋ ಹಿಂದುಳಿದ ಪ್ರದೇಶ ಆಗ್ಬಾರ್ದು.
ಓಕೆ.
ಎಲ್ಲರಿಗೂ ಸಮಾನವಾಗಿ ಹಕ್ಕು ನೋಡ್ಬೇಕು.
ಏ, ಕಾಂಗ್ರೆಸ್ ಅವರೆಲ್ಲ ಬಿಜೆಪಿ ಮುಸ್ಲಿಂ ವಿರೋಧಿ ಅಂತಾರೆ, ನೀವು ನೋಡಿದ್ರೆ ಫೋನ್ಗೆ ಇದನ್ನ ಹಾಕೊಂಡಿದ್ದೀರಿ, ಬಿಜೆಪಿ ಲೋಗೋನ.
ಮೋದಿ ಹೇ ಹೌದು, ನಾ ಬಿಜೆಪಿ ಕಾರ್ಯಕರ್ತ.
ಹಾ.
ಹಲವಾರು ವರ್ಷದಿಂದ ಬಿಜೆಪಿ ಸಕ್ರಿಯ ಕಾರ್ಯಕರ್ತ ಇದೇನ್ರಿ.
ಓ, ಎಷ್ಟು ವರ್ಷದಿಂದ?
ಹೌದು. ಕಮ್ಮಿ ಒಂದು 16 ವರ್ಷ ಆತ್ರಿ.
16 ವರ್ಷ ಆಯ್ತು.
ಹೌದು.
ಏ, ಇವ್ರು ಯಾವತ್ತು ಬಿಜೆಪಿ ಅವರು ಮುಸ್ಲಿಂ ವಿರೋಧಿಗಳಂತ ಅನ್ಸಿಲ್ವೇ ನಿಮಗೆ?
ಏ ಇಲ್ಲ ಇಲ್ಲ, ನಾ ಹಂಗ ಅಕಸ್ಮಾತ್ ನಾ ಬಿಜೆಪಿ ಮುಸ್ಲಿಂ ವಿರೋಧಿ ನಂಗೆ ಅನ್ಸಿದ್ರೆ ನಂಗೆ ಕಾರ್ನ ಕರ್ಕೊಂಡು ಯಾಕೆ ಅಡ್ಡಾಡ್ತಿದ್ರು ಅವ್ರು?
ಹಾ, ನೀವು ಎಜುಕೇಟೆಡಾ?
ಹೌದು.
ಏನ್ ಓದಿದ್ದೀರಿ?
10th ಬಿಟ್ಟ.
10th ಬಿಟ್ಟಿರಿ. ಓಕೆ ಸರ್, ಅಲ್ಪ ಸ್ವಲ್ಪ ಓದ್ಕೊಂಡಿರೋರ್ಗಾದ್ರೂ ಬಿಜೆಪಿ ಸರಿ ಇದೆ ಅಂತ ಅನ್ನಿಸ್ತಾ ಇದೆ ಅಂತ.
ಅಲ್ಲ, ಈಗ ಇಲ್ಲೇ ನೋಡ್ರಿ, ನಾವ್ ಈಗೇನ್ ಹೊರಟಿದ್ದೇವಲ್ಲ, ಇದ್ರ ಎಡಭಾಗದಲ್ಲೇ ಜನ್ನತ್ ನಗರ ಅಂತ ದೊಡ್ಡ ಭಾಗ.
ಓಕೆ.
ಇಲ್ಲಿ ಆಲ್ಮೋಸ್ಟ್ ಜನಸಂಖ್ಯೆ ಶೇಕಡ 80% ಮುಸ್ಲಿಂ ಸಮಾಜ ಇರುವಂತ ಏರಿಯಾ ಅದು.
ಹ್ಮ್. ಓಕೆ.
ನಾನು ಶಾಸಕನಾಗಿ ಬಂದ ಮೇಲೆ ಇದು ತೆಗ್ಗು ಪ್ರದೇಶ ಇರುವಂತ ಏರಿಯಾ.
ಹ್ಮ್. ಓಕೆ.
ನಮ್ಮ ಧಾರವಾಡದ ಅರ್ಧಕ್ಕಿಂತ ಹೆಚ್ಚು ನೀರು ಈ ಪ್ರದೇಶದಿಂದ ಹಾಸಿ ಹೋಗ್ತೈತೆ.
ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ಪ್ರತಿ ಸರ್ತಿ ಮಳೆಗಾಲದಲ್ಲಿ ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಜನರಿಗೆ ತೊಂದರೆ ಆಗ್ತಿತ್ತು ಮನೆಯಲ್ಲಿ.
ಓಕೆ.
ನಾನು ಮಾಡಿದಂಥ ಫಸ್ಟ್ ಕೆಲಸ MLA ಆದ್ಮೇಲೆ ಅಂತಂದ್ರೆ ಈ ಎಲ್ಲ ಭಾಗದ ರಸ್ತೆಗಳನ್ನ ಕಾಂಕ್ರೀಟ್ ಮಾಡಿಸಿದ್ದು, ಫಸ್ಟ್ ಮಾಡಿಸಿದ್ದು.
ಹ್ಮ್ ಹ್ಮ್ ಹ್ಮ್. ಹೌದು.
ಇಡೀ ನನ್ನ ಕ್ಷೇತ್ರದಲ್ಲಿ ಮಾಡಿಸಿದ್ದು ಫಸ್ಟ್ ಜನ್ನತ್ ನಗರದ ರಸ್ತೆಗಳನ್ನು ಕಾಂಕ್ರೀಟ್ ಮಾಡಿಸಿದ್ದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಗಟರ್ಗಳನ್ನು ಕಟ್ಸುವಂತ ಕೆಲಸ ಮಾಡಿದೆ.
ಹ್ಮ್
ಸೊ ಅಲ್ಲಿ ಕಾಂಗ್ರೆಸ್ ಕಾರ್ಪೊರೇಟರ್ ಇದ್ದರು, ಅವ್ರ ಜೊತೆ ಕೈ ಕೂಡಿಸಿ ನಾವು ಸಂಪೂರ್ಣ ಡೆವಲಪ್ಮೆಂಟಿಗೆ ಕೈ ಜೋಡಿಸಿದೆ.
ಹ್ಮ್ ಹ್ಮ್
ಸೊ ಡೆವಲಪ್ಮೆಂಟ್ ಅಲ್ಲಿ ಜನ್ನತ್ ನಗರದ ಮಾಡಿದ್ವಿ. ಇವತ್ತು ಜನ್ನತ್ ನಗರದಾಗ ಐತಲ್ಲಿ ನೀವು ಹೋದ್ರ ಒಂದು ಕಸ ಕಾಣೋದಿಲ್ಲ, ಅವ್ರ ಮಳೆಗಾಲದಲ್ಲಿ ಅವ್ರಿಗೆ ತೊಂದರೆ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಈ ರೀತಿಯ ಅಪ್ರೋಚ್ ಅದ ನಾ ಹೇಳಿದ್ನಲ್ಲ, ಈ ಎಲ್ಲಾ ವಿಷಯ ತಿಳಿದು ನಂಬಿಕೆ ಬರಾಕ ಇನ್ನೂ ಟೈಮ್ ತಗೊಂತೈತಿ ಮುಸ್ಲಿಂ ಸಮಾಜಕ್ಕೆ.
ಹ್ಮ್. ಕರೆಕ್ಟ್.
ನನಗೆ ಸಂಪೂರ್ಣ ಭರವಸೆ ಐತಿ. ಇವತ್ತು ದೇಶಾದ್ಯಂತ ಜನರಿಗೆ ಮೋದಿಯವ್ರ ಮೇಲೆ ಭರವಸೆ ಐತಿ.
ಹ್ಮ್ ಹ್ಮ್
ಮೋದಿಯವ್ರು ಏನ್ ಹೇಳ್ತಾರ ಅದ್ರ ತಕ್ಕಂಗೆ ನಡ್ಕೊಂತಾರ, ಏನ್ ಹೇಳುದಿಲ್ಲ ಅದಕ್ಕಿಂತ 10 ಪಟ್ಟು ಹೆಚ್ಚು ಮಾಡಿ ತೋರಿಸ್ತಾರ ಅನ್ನುವಂಥ ಭರವಸೆ ಐತಿ.
ಹ್ಮ್ ಹ್ಮ್. ಓಕೆ.
ಆ ನಂಬಿಕೆ, ಆ ಭರವಸೆ ಸಂಬಂಧ ಇವತ್ತು ಮೋದಿ ಅವ್ರ ಐತಲ್ಲ, ಮೋದಿ ಅವರಿಗೆ 400ಕ್ಕಿಂತ ಹೆಚ್ಚು ಸೀಟ್ಗಳ ಆಶೀರ್ವಾದ ಜನರು ಮಾಡ್ತಾರ.
ಹ್ಮ್ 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 ಹ್ಮ್
ಮೂರನೇ ಬಾರಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ನಮ್ಮ ದೆಹಲಿ ಮೂಲಕ ರಾಜ್ಯ ದೇಶದನ್ನ ಆಳ್ತಾರೆ.
ಹ್ಮ್ ಹ್ಮ್. ಓಕೆ, ವೆಲ್ ಸರ್, ನೀವು ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿ ಸ್ಟ್ರಾಂಗ್ ಕಾಂಟ್ಯಾಕ್ಟ್ ನ ಇಟ್ಕೊಂಡಿದ್ದೀರಿ ಸೆಂಟ್ರಲ್ ಅಲ್ಲಿ, there is no doubt at all. ಏನ್ ಮಾಡ್ತಾರಂತೆ ಥರ್ಡ್ ಟರ್ಮ್ ಅಲ್ಲಿ? ಯಾಕೆಂತಂದ್ರೆ ನಮಗೆ ತುಂಬಾ ಜನಕ್ಕೆ ನಿರೀಕ್ಷೆ ಇರೋದು ಹಿಂದೂ ರಾಷ್ಟ್ರವಾಗಿ ಭಾರತ ಘೋಷಣೆ ಆಗುತ್ತೆ ಅನ್ನುವಂಥ ಕಡೆ ನಮ್ ಗಮನ ಇದೆ.
ಅದು ಎಲ್ಲದಕ್ಕಿಂತ ಹೆಚ್ಚಾಗಿ ಮೋದಿ ಅವರು ನನಗನ್ಸಿದ ಮಟ್ಟಿಗೆ ಅವ್ರೇನ್ ಹೇಳಿದ್ದು ಡೆವಲಪ್ಮೆಂಟ್ ದೃಷ್ಟಿಯಿಂದ ಇವತ್ತು ಅದು ನಮ್ಮ ದೇಶ ಒಂದು ಟಿಪ್ಪಿಂಗ್ ಪಾಯಿಂಟ್ ಗೆ ಬಂದಿದೆ.
ಹ್ಮ್ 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 ಕರೆಕ್ಟ್. ಹ್ಮ್ ಹ್ಮ್ ಓಕೆ.
ಟಿಪ್ಪಿಂಗ್ ಪಾಯಿಂಟ್ ಅಂತಂದ್ರೆ ಒಂದು ಕ್ರಿಟಿಕಲ್ ಮಾಸ್ ನಾವು ಆದ್ಮೇಲೆ ಒಮ್ಮಿಂದೊಮ್ಮೆಗೆ ದೊಡ್ಡ ಪ್ರಮಾಣದ ಬೆಳವಣಿಗೆ ಆಗ್ತೈತೆ.
ಹ್ಮ್ ಹ್ಮ್ ಹ್ಮ್
ಈಗ ಹೆಂಗ ಡ್ಯಾಮ್ದಲ್ಲಿ ನೀರ್ ಬಂದಿರ್ತೈತಿ, ಗೇಟ್ ತೆಗೆದಕ್ಕೂ ಒಮ್ಮೆಲ್ಗೆ ಬರ್ರಂತೆ ನೀರ್ ಬರ್ತೈತಿ.
ಹ್ಮ್ ಹ್ಮ್ ಹ್ಮ್
ಆ ರೀತಿ ಇವತ್ತು ದೇಶ ಆ ರೀತಿ ಟಿಪ್ಪಿಂಗ್ ಪಾಯಿಂಟಿಗೆ ಬಂದಿದೆ.
ಓಕೆ.
ಇವತ್ತು ನರೇಂದ್ರ ಮೋದಿ ಅವರು ಆ ಟಿಪ್ಪಿಂಗ್ ಪಾಯಿಂಟ್ ದಿಂದ ನಮ್ಮ ದೇಶವನ್ನು ಮೇಲೆ ಎತ್ಕೊಂಡು ಹೋಗಿ ನಮ್ಮ ದೇಶ ಹಿಂದೆ ನೂರಾರು ವರ್ಷದಲ್ಲಿ ಏನು ತೊಂದರೆ ಆಗಿತ್ತು ನಮ್ಮ ದೇಶಕ್ಕೆ, ಹಿಂದುಳಿದಿತ್ತು, ಅದನ್ನ ಮೀರಿ ಇವತ್ತು 3.8 ಟ್ರಿಲಿಯನ್ ಇದೆ ನಮ್ಮ ದೇಶದ ಎಕಾನಮಿ.
ಹ್ಮ್ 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 ಹ್ಮ್
ಇನ್ನೊಂದ್ 2 ವರ್ಷದಲ್ಲಿ 5 ಟ್ರಿಲಿಯನ್ ಎಕಾನಮಿ ಮಾಡ್ಬೇಕಂತ ಅವ್ರದ್ದು.
ಕರೆಕ್ಟ್.
ಆಮೇಲೆ 2047ರ ತನಕ ಇದನ್ನ 30 ಟ್ರಿಲಿಯನ್ ಎಕಾನಮಿ ಮಾಡ್ಬೇಕಂತೆ.
ಹ್ಮ್ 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 ಹ್ಮ್
ಇದರಿಂದ ದೇಶದಲ್ಲಿ ಅಗಾಧವಾದ ಡೆವಲಪ್ಮೆಂಟ್ ಆಗ್ತದೆ.
ಓಕೆ.
ನಾವ್ಯಾರು ಊಹಿಸಕ್ ಸಾಧ್ಯ ಆಗದಂತ ಡೆವಲಪ್ಮೆಂಟ್ ಅದು ಮೋದಿಯವರ ಮಾಡ್ಬೇಕನ್ನುವಂತ ಪ್ರಮುಖ ಗುರಿ.
ಹ್ಮ್ ಹ್ಮ್ ಓಕೆ ಸರ್, ಇನ್ಫ್ಯಾಕ್ಟ್ ಕೇರಳದಲ್ಲಿ ಕೆ ಸುರೇಂದ್ರನ್ ಅವರು ಆಗಿರ್ಬೋದು ಅಥವಾ ಮಲ್ಲಪುರಂನ ಅಬ್ದುಲ್ ಸಲಾಂ ಆಗಿರಬಹುದು, ಅಲ್ಲೆಲ್ಲ ಕಾನ್ಸ್ಟಿಟ್ಯೂಯೆನ್ಸಿ ಕವರ್ ಮಾಡುವಂತಹ ಸಂದರ್ಭದಲ್ಲಿ ಬಿಜೆಪಿಗೆ ಒಂದಷ್ಟು ಹೈಕ್ ಕಾಣಿಸ್ತಾ ಇತ್ತು. Like compare to last election ಈ ಬಾರಿ 19% ಹೈಕ್ ಆದಂತೆ ಕಾಣಿಸ್ತಾ ಇದೆ. ಅಲ್ಲಿ ಎಷ್ಟು ಸ್ಥಾನ ಬರ್ಬೋದು ಸರ್? ತಮಿಳುನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು.
ತಮಿಳುನಾಡಲ್ಲಿ ಸುಮಾರು 5ರಿಂದ 7 ಸ್ಥಾನಗಳು ಬರ್ತಾವ ಅಂತ ಹೇಳಿ ಎಲ್ಲಾರ್ದು ನಿರೀಕ್ಷೆ ಇದೆ.
ಹ್ಮ್ ಹ್ಮ್
ನಾನು ಅಲ್ಲಿ ತಮಿಳುನಾಡಕ್ಕೆ ಹೋಗಿಲ್ಲ, ನನ್ಗೆ ಐಡಿಯಾ ಇಲ್ಲ, ಎಲ್ಲ ಪತ್ರಿಕಾ ಮಾಧ್ಯಮದ ಮೂಲಕನ ತಿಳಿದಿದ್ದು.
ಓಕೆ. ಹ್ಮ್ ಹ್ಮ್
ಕೇರಳದಲ್ಲಿ ಕೂಡ 2 ಸ್ಥಾನ ಕನಿಷ್ಠ ನಾವು ಬರ್ಬೋದು ಅಂತ ಹೇಳಿ ಎಲ್ಲಾರು ಜನ ಹೇಳ್ತಿದ್ದಾರೆ.
ಹ್ಮ್ ಹ್ಮ್
ಆದ್ರೆ ವೋಟಿಂಗ್ ಶೇರ್ ಜಾಸ್ತಿ ಆಗುತ್ತೆ ಈ ಸರ್ತಿ ಭಾಳ.
ಹ್ಮ್ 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 okay.
ಮುಂದಿನ ಸರ್ತಿ ನಾವು ಸೀಟ್ ಗೆಲ್ಲಕ್ಕ ಹೆಚ್ಚಿನ ಪ್ರಮಾಣದ ಸೀಟ್ ಗೆಲ್ಲುವಂತ ಪರಿಸ್ಥಿತಿ ಬರ್ತೇವೆ.
Hmm
ಅದ್ರ ಮುಂದಿನ ಸರ್ತಿ ದೊಡ್ಡ ಪ್ರಮಾಣದಲ್ಲಿ ನಾವು ರಾಜ್ಯ ಆಳುವಂತ ಇದಕ್ಕೆ ಬರ್ತೇವೆ.
okay, well, thank you so much sir.
Okay, thank you.
Okay, then ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಅರವಿಂದ್ ಬೆಲ್ಲದವರ ಮಾತುಗಳು. ಅದೇನೇ ಇದ್ರೂ ಕೂಡ ನರೇಂದ್ರ ಮೋದಿ ಅವರ ಉದ್ದೇಶ ಏನು ಅಂತಂದ್ರೆ ಜಯನಗರ ಆಗಲಿ ಅಥವಾ ಜನ್ನತ್ ನಗರ ಆಗಲಿ ಎರಡಕ್ಕೂ ಕೂಡ ಅಭಿವೃದ್ಧಿ ಪಥದತ್ತ ಸಾಗಲಿ ಅನ್ನುವಂತಹ ಧ್ಯೇಯೋದ್ದೇಶವನ್ನ ನರೇಂದ್ರ ಮೋದಿ ಅವರು ಇಟ್ಕೊಂಡಿದ್ದಾರೆ ಅನ್ನುವಂಥದ್ದು ಅವರ ಮಾತುಗಳು. ಅದೇನೇ ಇದ್ರೂ ಕೂಡ ಮಲ್ಲಪುರಂ ಆಗಿರಬಹುದು ಮತ್ತು ಕೆ ಸುರೇಂದ್ರನ್ ಅವರ ವಯನಾಡ್ ಆಗಿರಬಹುದು, ಇವತ್ತಲ್ಲ ನಾಳೆ ಅದನ್ನ ಗೆದ್ದೇ ಗೆಲ್ಲುತ್ತೆ BJP, there is no doubt at all. ಕರ್ನಾಟಕದಲ್ಲೂ ಕೂಡ 28ಕ್ಕೆ 28 ಕ್ಲೀನ್ ಸ್ವೀಪ್ ಮಾಡುತ್ತೆ ಅನ್ನುವಂಥ ವಿಶ್ವಾಸವನ್ನ ಅರವಿಂದ್ ಬೆಲ್ಲದವರು ವ್ಯಕ್ತಪಡಿಸಿದ್ದಾರೆ. ನೋಡ್ತಾ ಇರಿ Hello Hindu, ನಾನು ಸೈಯದ್ ಹಿದಾಯತ್ ಸೈನಿಂಗ್ ಆಫ್ ಹುಬ್ಳಿ ಧಾರವಾಡದಿಂದ.